ಜಿಲ್ಲೆ ಡಿ ಸಿಗ್ ಮಾತನಾಡ್ತಾರೆ ಸುಮ್ನೆ ಉದಾಹರಣೆ ಯಾವ ಮಿನಿಸ್ಟರ್ ಇಲ್ಲ ಯಾವ ಚೀಫ್ ಮಿನಿಸ್ಟರ್ ಇಲ್ಲ ಇವ್ರು ನೇರವಾಗಿ ಮಾತನಾಡ್ತಾರೆ ಹತ್ತು ವರ್ಷದಲ್ಲಿ ಯಾವುದೇ ಒಂದು ಉದ್ಘಾಟನೆ ಆದ್ರೆ ಕನ್ಸರ್ಟ್ ಮಿನಿಸ್ಟರ್ ಇಲ್ಲ ಫಾರನ್ ಹೋದ್ರೆ ಫಾರಿನ್ ಮಿನಿಸ್ಟರ್ ಇಲ್ಲ ಪಿ ಡಬ್ಲ್ಯೂ ರೋಡ್ ಉದ್ಘಾಟನೆ ಮಾಡಿದ್ರೆ ಪಿಡಬ್ಲ್ಯೂ ಮಿನಿಸ್ಟರ್ ಇಲ್ಲ ಪಾರ್ಲಿಮೆಂಟ್ ಓಪನ್ ಮಾಡಿದ್ರೆ ಪ್ರೆಸಿಡೆಂಟ್ ಇಲ್ಲ ಯಾವುದೇ ಉದ್ಘಾಟನೆ ಆದ್ರೆ ಇವರೊಬ್ಬರೇ ಇದ್ದಾರೆ ಹತ್ತು ವರ್ಷದಿಂದ ಪೋಸ್ಟರ್ ಇವರೇ ಎಫ್ ಎಂ ನಾಗ ಇವ್ರೆ ಫೇಸ್ಬುಕ್ ನಾಗ ಇವ್ರೆ ಟ್ವಿಟರ್ ಇವ್ರೆ ಮನ್ ಕಿ ಬಾತ್ ನಾಗ ಟಿವಿ ನಗೂ ಇವ್ರೆ ಏನ್ ತೋರಿಸಿದ್ರೆ ಏನು ವಾಟ್ ಇಸ್ ಇಟ್ ಯು ಅಚೀವ್ಡ್ ಲಾಸ್ಟ್ ಎನ್ ಇಯರ್ಸ್ ಅಪಾರ್ಟ್ ಫ್ರಮ್ ಪ್ರೊಜೆಕ್ಟಿಂಗ್ ಓನ್ಲಿ ಮೋದಿ ಸಾಹೇಬ್ ಬಿಟ್ರೆ ವಾಟ್ ಇಸ್ ಇಟ್ ವಿ ಅಚೀವ್ಡ್ ಲಾಸ್ಟ್ ಎನ್ ಇಯರ್ಸ್ ಟಿ ಆರ್ ಪಿ ತೋರ್ಸಿರ್ಬೇಕಿದ್ರೆ ಎಷ್ಟು ಟಿ ಆರ್ ಪಿ ಅವ್ರಿಗೆ ಆಗಿದೆ ನೀವೇ ಹೇಳ್ರಿ ನೋಡೋಣ ಅಲ್ಲ ಏನ್ ಚರ್ಚೆ ಮಾಡ್ಬೇಕು ಹೇಳ್ರಿ ಅಗಲಾ ಕೇಳ್ತೀರ ಅವ್ನ ವಿರುದ್ಧ ಏನ್ ಇವ್ ಬಿಟ್ರಿ ಇನ್ನು ಬೇರೆ ಪಾಯಿಂಟ್ಸ್ ನಮ್ಮ ಹತ್ರ ಏನಿಲ್ಲ ದೇಶ ಹೋಗೈತೆ ಈಗ ದನಕ್ಕೆ ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಯಾವ ಒಂದು ಕಾರ್ಯಕ್ರಮ ಮಾತಾಡ್ರಿ ಮೀಟರ್ ಗೇಜ್ ಇಂದ ಗೇಜ್ ಮಾತಾಡೋಣ ಹೈವೇಗಳ ಬಗ್ಗೆ ಮಾತಾಡ್ತಾರೆ ಹೈವೇನಾಗೆ ಇವತ್ತು ಸುಮ್ಮನೆ ನೀವು ಯಾವುದೇ ನೀವು ಯಾವುದೇ ಟಾಲ್ಗೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ಟಾಲ್ ಕಟ್ಟಬೇಕು ಮತ್ತೆ ಇವ್ರೇನ್ ಮಾಡಿದಂಗೆ ಅದರ ಏನು ಇವ್ರದೇನು ಸಾಧ್ಯ ಇದೆ ಅದರಲ್ಲಿ ವಾಟ್ ಇಸ್ ದೇರ್ ಅಚೀವ್ಮೆಂಟ್ ಏನು ಸಾರ್ವಜನಿಕರಿಗೆ ಬದುಕಿಗೆ ಅನುಕೂಲ ಆಗ್ತಕ್ಕಂಥ ಏನಾಯ್ತು ನೀವೇನು ಡೀಸೆಲ್ ಪೆಟ್ರೋಲ್ ಕಮ್ಮಿ ಮಾಡಿದರ ಸಬ್ಸಿಡಿ ಮಾಡಿದರ ನಮ್ಮ ಹತ್ತು ವರ್ಷದ ನಾವು ಕೊಟ್ಟಿರ್ತಕ್ಕಂಥ ಸಬ್ಸಿಡಿ ಇವ್ರು ಕೊಟ್ಟಿರ್ತಕ್ಕಂಥ ಸಬ್ಸಿಡಿ ಬಗ್ಗೆ ಚರ್ಚೆ ಮಾಡೋಣ ನಾವೇ ಸಬ್ಸಿಡಿ ಕೊಟ್ಟಿವಿ ಇವರೇ ಸಬ್ಸಿಡಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಕಳೆದ ಯುಪಿಎ ಒನ್ ಯುಪಿಎ ಟೂ ನಲ್ಲಿ ಹತ್ತು ವರ್ಷದ ಅವಧಿಯಲ್ಲಿ ನಾವು ಮೂರು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಮನ್ನಾ ಮಾಡಿವಿ ಅದ್ರಾಗ ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಮನ್ನಾ ಆಗಿದೆ ಇವರು ಹದಿನಾಲ್ಕು ಲಕ್ಷ ಕಮ್ಮಿ ಹದಿನೈದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಈ ಹದಿನೈದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು ಯಾರು ಮಾಡಿದ್ದಾರೆ ಇವರು ಹತ್ತು ವರ್ಷ ಅವಧಿಯಲ್ಲಿ ಚರ್ಚೆನೇ ಇಲ್ಲಲ್ಲ ಕೇವಲ ಚುನಾವಣೆ ಬಂದವರು ಅದನ್ನೇ ಮಾತನಾಡೋದು ಬೇರೆ ಏನಿಲ್ಲ ಈಗ ಯಾವುದೋ ಒಂದು ಅಜೆಂಡಾ ಸೆಟ್ ಮಾಡ್ತಾರೆ ಅದೇ ಅಜೆಂಡಾ ಎಲ್ಲರೂ ಹೇಳ್ಬೇಕು ಎಲ್ಲ ವಿನಾಗ ಮಾಡಿ ಮಾಡಿಲ್ಲ ಎಲ್ ಸೆಕೆಂಡ್ ಅವ್ರೇನು ಅಜೆಂಡಾ ಸೆಟ್ ಮಾಡ್ತಾರೆ ಅದನ್ನೇ ಅವರಂತೂ ಅಲ್ಲಿ ಬಿಡ್ರಿ ಅಲ್ಲಿ ಯು ಪಿನಾಗೆ ಬಿಹಾರ್ನಾಗ ಏನಿಲ್ಲ ಅವೇ ಅಜೆಂಡಾ ಸೆಟ್ ಮಾಡ್ತಾರೆ ಬರೀ ಅದೇ ಅಜೆಂಡಾ ಸೆಟ್ ಮಾಡಿದ್ರು ಬೇರೆ ಏನಿದೆ ಇಲ್ಲ ರೀ ಅದೇ ಪ್ರಜಾಪತ್ ವ್ಯವಸ್ಥೆಯಲ್ಲಿ ಸೆನ್ಸಿಟಿವ್ ಅಂತಾರೆ ಈಗ ಅಧಿಕಾರದಾಗ ಇದ್ದಾಗ ಬಹಳ ಕಾನ್ಶಿಯಸ್ ಆಗಿ ಇರಬೇಕು ಅಧಿಕಾರ ಐತೆ ಅಂತ ದುರುಪಯೋಗ ಮಾಡ್ಕೊಂಡ್ರೆ ಮತ್ ನೀವ್ ಅಷ್ಟು ಪವರ್ಫುಲ್ ಅಂತ ಕೇಳ್ತಾರಲ್ಲ ಮತ್ ಟಿವಿ ಆಫ್ ಮಾಡಿ ಬರ್ರಿರಲ್ಲ ಒಂದ್ ತಿಂಗಳ ಟಿವಿ ಆಫ್ ಮಾಡಿ ಬರ ಕೇಳ್ರಿ ಯಾಕೆ ಮಾಡಬಾರ್ದು ಅಷ್ಟು ಪವರ್ಫುಲ್ ಇದ್ ಇಷ್ಟೆಲ್ಲ ಕೆಲಸ ಮಾಡಿದ್ರಿ ಪ್ರಹ್ಲಾದ್ ಜೋಶಿ ಸಾಹೇಬ್ ಹೇಳ್ತಾರಲ್ವಾ ಮತ್ ಇಷ್ಟೆಲ್ಲ ಯಾಕಬೇಕು ಬೇರೆ ದೇಶದವ್ರು ಕೂಡ ಓಟ್ ಹಾಕ್ತಾರೆ ಬಿಡ್ರಿ ಇಷ್ಟೆಲ್ಲ ಬೇರೆ ಕಂಟ್ರಿಗೆ ಹೋಗಿ ಬಂದಿರಿ ಯಾರು ನಿಮ್ಮಿಂದ ಇನ್ಸ್ಪೈರ್ಡ್ ಆಗಿ ಅಮೆರಿಕ ಬಿಟ್ಟು ದೇಶಕ್ಕೆ ಬಂದಾರೆ ಇಲ್ಲಿಂದ ಎರಡೂವರೆ ಕೋಟಿ ಜನ ಇವತ್ತಿಗೆ ಆನ್ ರೆಕಾರ್ಡ್ ಐಮ್ಟೆ ನಿಮಗೆ ಟೂ ಟೂ ಅಂಡ್ ಹಾಫ್ ಕೋರ್ ಪೀಪಲ್ ಈ ದೇಶ ಬಿಟ್ಟು ಹೋಗಿದ್ದಾರೆ ಸಿಟಿಸನ್ಶಿಪ್ ಹೋಗಿದೆ ಪಾಸ್ಪೋರ್ಟ್ ಸೆಂಟರ್ ಮಾಡಿದ್ದಾರೆ ನಾನು ಹೇಳಿರ್ತಕ್ಕಂಥದ್ದಲ್ಲ ಪಾರ್ಲಿಮೆಂಟ್ಗೆ ಹೇಳಿರ್ತಕ್ಕಂಥದ್ದು ಉತ್ತರ ನಾನೇನು ಬೇರೆ ಹೇಳ್ತಿಲ್ಲ ಹೇಳ್ತಲ್ಲ ಹದಿನೇಳು ಹದಿನೇಳು ಲಕ್ಷ ಕೋಟಿ ದುಡ್ಡು ಸರ್ಕ್ಯುಲೇಷನ್ ಅಲ್ಲಿತ್ತು ಇವತ್ತು ಮೂವತ್ ಮೂರು ಕೋಟಿ ದುಡ್ಡು ಡಿನಾಮಿನೇಷನ್ ಸರ್ಕುಲೇಷನ್ ನಾನು ಹೇಳಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥದ್ದು ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಹೇಳ್ರಿ ನೀವೇ ಹೇಳಬಿರಿ ಆಯ್ತು ಸರ್ ಹತ್ತು ವರ್ಷದಲ್ಲಿ ಇಂತದಾಗಿದೆ ಬಿಟ್ಬಿಡ್ರಿ ಲೆಟಸ್ ಐ ಲೆಟರ್ ನಾಟ್ ಟ್ರೀಟ್ಸ್ ಪ್ರೆಸ್ ಪೀಪಲ್ ಡೋಂಟ್ ಟ್ರೀಟ್ ಮೇ ಮಿನಿಸ್ಟರ್ ಆಫ್ ಕಾಂಗ್ರೆಸ್ ಲೆಟ್ಸ್ ಡಿಸ್ಕಸ್ ಅಕಾರ್ಡಿಂಗ್ ಟು ವಿಚ್ ಇಸ್ ಇನ್ ಲಾಸ್ಟ್ ಎನ್ ಡೇಸ್ ವಿಚ್ ಎಸ್ ಅಪೀಲ್ ಟು ಯು ಟಿವಿ ತೋರಿಸ್ರಿ ನೀವು ನಿಂದಿಸ್ರಿ ಟಿವಿ ಅವ್ರಿಗೆ ಗೊತ್ತಿದೆ ಜನಕ್ಕೆ ಹೆಂಗ್ ಹುಚ್ಚು ಮಾಡ್ಬೇಕಂದ್ರೆ ಟಿವಿ ಮುಖಾಂತರನೇ ರಾಮ ರಹೀಮ ಪಾಕಿಸ್ತಾನ ಅಫ್ಘಾನಿಸ್ತಾನ ತಾಲಿಬಾನ ಇವ ಈ ಮೂರು ತಿಂಗಳು ಇವೇ ಕೇಳೋದ್ ನಾವ್ ಇನ್ನೇನು ಕೇಳದಲ್ಲ ಅಂದ್ರೆ ಈ ಚುನಾವಣೆ ಅದು ವರ್ಕ್ ಆಗುತ್ತೆ ಸರ್ ಎಲ್ಲ ಚುನಾವಣೆಗೆ ವರ್ಕ್ ಆಗಿದೆ ಇನ್ಯಾ ಚುನಾವಣೆಗೆ ಏನ್ ವರ್ಕ್ ಆಗಿಲ್ಲ ಲಾಸ್ಟ್ ಟೈಮ್ ಫುಲಮ್ಮ ಹೇಳಿದ್ರು ಫುಲೋಮ ಬಗ್ಗೆ ನೀವು ತನ ಪ್ರಶ್ನೆ ಕೇಳಿದ್ರ ಹೆಂಗ್ ಬಂತ ಮೂರ್ನೂರು ಕೆ ಜಿ ಆರ್ ಡಿ ಎಕ್ಸ್ ಒಳಗಡೆ ಆ ಮುನ್ನೂರು ಕೆ ಜಿ ಆರ್ ಡಿ ಎಕ್ಸ್ ಬರೋದಿರಲಿ ಆ ವ್ಯಾನ್ ಮೂರು ಸಲ್ಲೇ ತಿರುಗಾಡೈತೆ ಆ ವ್ಯಾನ್ ಆ ವ್ಯಾನ್ ಮೂರು ಸಲ್ಲೇ ತಿರುಗಾಡೈತೆ ಆಮೇಲೆ ಪ್ಯಾರಾಮಿಲಿಟರಿ ಫೋರ್ಸಸ್ನಲ್ಲಿ ಅದು ಭಾಳ ಅತ್ಯಂತ ಸೆಕ್ಯೂರಿಟಿ ಆ ಸೆಕ್ಯೂರಿಟಿ ಬ್ರೀಚಿಂಗ್ ಆಗೈತೆ ಆ ನೋವು ಬಸ್ಸಿಗೆ ಹೆಂಗೆ ಹೊಡ್ದ ಅವನು ಆ ಬಸ್ ಇದೇ ಟೈಮಿಗೆ ಬರುತ್ತಂತ ಯಾರಿಗೆ ಮಾಹಿತಿ ಇತ್ತು ಆಯ್ತು ಮಿಸ್ ಆಯ್ತು ಯಾರ ಒಬ್ರಿಗನ ಅದಕ್ಕೆ ಸಜ್ಜಾಗಿದೆಯಾ ಯಾರಿಗೊಬ್ರಿಗನ ಸಜಾ ಆಗಿದೆಯಾ ಮೂರ್ ಕೆ ಮುನ್ನೂರು ಕೆ ಜಿ ಆರ್ ಡಿ ಎಕ್ಸ್ ಬಂದಿರೋದು ಆ ವ್ಯಾನ್ ಅಲ್ಲಿ ಮೂರು ಸಹ ಅಲ್ಲೇ ತಿರುಗಾಡಿದೆ ಆಮೇಲೆ ಆ ಬಸ್ಸಿಗೆ ಹೋಗಿ ಹೊಡಿಬೇಕಂತಂದ್ರೆ ಇನ್ಫಾರ್ಮೇಶನ್ ಏರ್ಪೋರ್ಟ್ ಬಸ್ಸಿಗೆ ಟೈಮಿಗೆ ಬರುತ್ತೆ ಅಂತ ಹೇಳಿ ಮತ್ತೆ ಬಹಳ ಟೈಟ್ ಸೆಕ್ಯೂರಿಟಿ ಬಹಳ ಪವರ್ಫುಲ್ ಇಲ್ಲ ಇರೋದು ಆಮೇಲೆ ಕಳೆದ ಎರಡು ಐ ಆಮ್ ಟೆಲಿಂಗ್ ಯು ಆನ್ ರೆಕಾರ್ಡ್ ಕಳೆದ ಎರಡು ಹತ್ತು ವರ್ಷದಲ್ಲಿ ಕನಿಷ್ಠ ಪಕ್ಷ ಎರಡು ಲಕ್ಷ ಕೋಟಿಗೂ ಹೆಚ್ಚು ಡ್ರಗ್ಸ್ ಈ ದೇಶದಲ್ಲಿ ಬಂದಿದೆ ಬರೀ ಮುಂಡ್ರಾ ಪೋರ್ಟ್ ನಲ್ಲಿ ಒಂದೇ ಸರಿ ಮೂವತ್ತೆರಡು ಸಾವಿರ ಕೋಟಿ ಅಷ್ಟು ಬೆಲೆ ಬಾಳೆ ಡ್ರಗ್ಸ್ ಸಿಕ್ಕಿದೆ ಇದ್ರ ಬಗ್ಗೆ ಚರ್ಚೆ ಬೇಡ ಸಿ ಅಟ್ ಲಾಸ್ಟ್ ದಿಸ್ ಕಂಟ್ರಿ ಬಿಲಾಂಗ್ಸ್ ಟು ಅಂಡ್ ಮೀ ಇಟ್ ಇಸ್ ಟು ಬಿಜೆಪಿ ಕಾಂಗ್ರೆಸ್ ಆಲ್ ಪೊಲಿಟಿಕಲ್ ಪಾರ್ಟಿ ಯಾವ್ದು ಅಲ್ರಿ ಚರ್ಚೆನೇ ಇಲ್ಲ ಚರ್ಚೆ ಇರೋದೇನಂತ ಹೇಳ್ರಿ ರಾಮ ಮಂದಿರ ಆಮೇಲೆ ನಿತೇಶ್ ಕುಮಾರ್ ಅಕಡೆ ತರ್ಸ್ಕೊಂಡ್ರು ಕಮಲ್ನಾಥ್ ಈ ಕಡೆ ತಗೊಂಡ್ರು ಇವೇರ ಚರ್ಚೆ ಈಗ ನಮಗೆ ಬಂದ್ಗೆ ಕಮಲ್ನಾಥ್ ಬಿಟ್ಟೋದ್ರು ಯಾಕೆ ವ್ಯಕ್ತವಂತ ಕಮಲ್ನಾಥ್ಗೆ